ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಮೂರು ದಿವಸದಿಂದ ಬಂದವ್ರು ಯಾರ್ಯಾರು ಅನ್ನೋದು ಗೊತ್ತಾಕತಿ, ಇವತ್ತು ಯಾರ್ಯಾರು ಬಂದಾರ ಅನ್ನೋದು ಗೊತ್ತಾಕತ್ ನಮಗೆ. ಹಾಂ, ಇರ್ಲಿ ಹೇಳವ್ವ, ಮನ್ಯಾಗ ದೊಡ್ಡ ಕೆಲಸ ಇರ್ತಾವ್ರಿ, ಹೆಂಗೆ ಬಿಟ್ಟು ಬರೋದು ಅವನ? ಬಿಟ್ಟು ಬರೋದು ಭಾಳ ಕಷ್ಟದ. ಬೇಕಂತ ಹಿಡ್ಕೊಂಡೆ ಒಂದ ಮ್ಯಾಲೆ ಬಿಡುದು ಭಾಳ ಕಷ್ಟದ. ನಾ ಬಿಡ್ತೇನೆ ಅಂದ್ರೆ ಆದ ಬಿಡುದಿಲ್ಲ. ಯಾವುದು? ಏ ಏ ಇಂಥದ್ದು ನೋಡಿಲ್ಪಾನ. ಡೊಂಬ್ರಾಟ ನಡ್ದಂಗೆ ನಡ್ದೈತೆ ನಮ್ಮದು. ಡೊಂಬ್ರಾಟದಾಗ ಸುಮ್ಮ ಕುಂತ ನೋಡ್ತಾರೆ ಖರೆ, ಇಲ್ಲಿ ಪುರಾಣದಾಗ ಹಿಂಗೆ ಮಾತಾಡೋರ್ನ ಹೇ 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 ಹೌದಾ, ಬಹುಮಾನ ಕೊಡುದು ನಿಮಗೆ. ಯವ್ವ, ಎಂಥ ತಾಯಂದ್ರ ತಾಯಂದ್ರ ಒಬ್ರು ಮಾತಾಡಬಲ್ರ. ಅವರು ಒಂದು ತಾಸು ಮಾತಾಡ್ದ ಸುಮ್ಮನೆ ಕುಂತ್ರಂತಂದ್ರೆ ಜಗತ್ತು ಪ್ರಳಯ ಆಕತ್ತಂತ. ನೀವು ಒಂದು ತಾಸು ಮಾತಾಡ್ದ ಸುಮ್ಮನೆ ಕುಂದ್ರಬೇಕವ್ವ, ಒಟ್ಟು ಮಾತಾಡಬಾರ್ದು ನೋಡ್ರಿ. ಮತ್ತು ಒಬ್ರು ಒಂದು ಒಂದು ತಾಸು ಮಾತಾಡ್ದಂಗೆ ಸುಮ್ಮನೆ ಕುಂತ್ರಿ ಅಂದ್ರೆ ನಿಮಗೆ ಬಹುಮಾನ ಐತಿ. ಒಟ್ಟ ಮಾತಾಡಬಾರ್ದು, ಸೊಮ್ಮಿರ್ಬೇಕು. ನೀವು ಮಾತಾಡಂಗಿಲ್ಲ, ಮಾತಾಡಕತ್ರ ಬಿಡಂಗಿಲ್ಲ. ಯಾಕಂದ್ರೆ ನಿಮ್ಮದು ಒಬ್ಬೊಬ್ರದ್ದು ಇನ್ನೂ ಒಬ್ಬೊಬ್ರದ್ದು ಒಂದೇ ಮುಗುದಿಲ್ಲ. ಇನ್ನು ಇನ್ನು ಇನ್ನೊಬ್ರು ಸುದ್ದಿ, ಅವರಿಬ್ಬರು ಸ್ವಸ್ತ್ಯಾರಿ ಅವ್ವ. ಆ ಊರಿಗೆ ಬಂದಾರ. ಅವಾಗ ಬಸ್ ಇದ್ರಿಕಿಲ್ಲ, ನಡ್ಕೊಂತ ಹೋಗ್ಬೇಕು. ಹೆಂಗ ಶಾಪುರಕ್ಕೆ ಸಂತಿಗೆ ಇಬ್ಬರೂ ನಡ್ಕೊಂತ ಹೋಗಿ ಸಂತಿ ಮಾಡ್ಕೊಂಡು ಬರೋ ಮುಂದೆ ಹೊತ್ತು ಮುಳುಗು ಸಮಯ. ಅದ್ರಾಗ ಒಬ್ಬಾಕಿ ಸಣ್ಣಾಕಿ ತನ್ನ ಸುದ್ದಿ ಹೇಳಾಕತ್ಲಂತ, ತಮ್ಮ ಮನ್ಯಾಗಿನ ಸುದ್ದಿ, ಅತ್ತಿ ಮನ್ಯಾಗಿಂದ. ಯಕ್ಕ ನಂದಟ್ ಕೇಳಿ ಅಕ್ಕ. ಏನವ? ನಮ್ಮತ್ತಿ ಇಂತಾಕಿ, ನಮ್ಮತ್ತಿ ಅಂತಾಕಿ, ಆಕೆ ಎಂತಾಕಿ ಅಂತಾಕಿ ಅನ್ನೋದು ನಿಮಗೆ ಗೊತ್ತು. ಹ್ಞೂ, ಯಾಕಂದ್ರೆ ಹಿಂದೆ ಹೇಮರೆಡ್ಡಿ ಮಲ್ಲಮ್ಮನಂತವ್ರು ಯವ್ವ ಅತ್ತಿ ಹೋದ್ರ ಅತ್ತಿ ಕಾಲು ನೋವು ಆದೀತಂತೇಳಿ ಹೋಗಿ ಕಾಲು ಹಿಚ್ಕ್ಯಾರ. ನೀವು ಒಬ್ಬರಲ್ಲಿ ಹಿಚ್ಕಿರಿ, ಕುತ್ತಿಗೆ ಹಿಚ್ಕತೀರಿ ಕರೆ, ಕಾಲು ಹಿಚ್ಕೋರಲ್ಲಿ. ಹ್ಞೂ, ಇಲ್ಲಲ್ರಿ ಆ ಕಡೆ. ಹ್ಞೂ, ಭಾಳ ಚಲೋ ಇರ್ತೀರಿ. ಯಾಕಂದ್ರೆ ಈಗ ಅತ್ತಿ ಸೊಸಿ ಅಂದ್ರೆ ಬಂತು ನೋಡ್ರಿ, ಅದು ಏನಾಯ್ತು ಏನು ಅತ್ತಿ ಸೊಸ್ತ್ಯಾರ ಅಂತಂದ್ರೆ ಪ್ರತಿ ದಿವಸ ಪೇಪರ್ದಾಗ ನೋಡ್ರಿ, ಟಿ ವ್ಯಾಗ ನೋಡ್ರಿ, ಅತ್ತಿ ಸೊಸ್ತ್ಯಾರ ಸುದ್ದಿ ಬಂದ ಬಿಡ್ತೈತಿ. ಒಂದು ಅತ್ತೆರ ಲತ್ತಿಗೂ ನಿಂತುಕೊಂಡ ಸೊಸಿನ ಹೊಡೆದು ಕುಂದಿರ್ತಾಳೆ. ಒಂದು ಸೊಸಿಯರ ಅತ್ತಿಗೆ ಚುಮನಿ ಎಣ್ಣೆ ಗೊಜ್ಜಿ ಸುಟ್ಟಿರ್ತಾಳೆ. ಒಂದು ಯಾರಾಗ ಒಂದು ಕೇಳುದನ. ಹ್ಞೂ, ಅತ್ತಿ ಸೊಸಿಗೆ ಕನ್ಯಾ ಕೊಡ್ಬೇಕಂದ್ರೆ ಮನ್ಯಾಗ ಅತ್ತಿ ಮಾವ ಅದಾರ್ನಂತ ಕೇಳಾಕತ್ತಾರ. ಈಗ ಕನ್ಯಾ ಕೊಡ್ಬೇಕಂದ್ರ ಏ ಅತ್ತಿಲ್ರಿ, ಅತ್ತಿ ತೀರ್ಕೊಂಡು ಆರು ತಿಂಗಳಿಗೆ ಆ ಅತ್ತಿಲ್ಲ ತಗೋ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ತಗೋ, ನನ್ನ ಮಗಳು ಕೊಡ್ತೀವಿ ಅಂತಾರಂತು. ಅದು ಏನು ಮಾಡಿದ್ದಾಳೆ ಆಕೆ ಅತ್ತಿ. ಅವರು ಮತ್ತು ಅತ್ತಿ ನೀವು ಹೆಸರು ಹೆಂಗೆ ಇಟ್ಟಾರ ನೋಡಿದಕ್ಕೆ ಅತ್ತಿ ಅತ್ತಿ.
ಅತ್ಯಂತ ಹೆಂಗ ಪ್ರಮೋಷನ್ ಆಗೈತೆ ನೋಡ್ರಿ ಆಕಿಗೆ. ಸೊಸಿ ಇದ್ದಾಕಿ ಅತ್ತೆಗ್ಯಾಳ. ಮೊದಲು ಸೊಸಿ ಇದ್ದಾಕಿ ಆ ಅತ್ತಿ ಕೈಯಾಗ ಸಿಕ್ಕ ಬಡಸ್ಕೊಂಡು ಅತ್ತ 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 ಅತ್ತಿ ಎಟ್ಟತ್ತಿ ಅತ್ತಿ ಭಾಳ ಅತ್ತಿ ಅತ್ತಿ ಕುಂತಿ. ನಾದ್ನಿ ಅಂತ ನೋಡುವ, ಅಯ್ಯೋ ನಾದ್ನೆ ಏನು ಮಲ್ಲಮ್ಮನ ಕಾಡಿಳವ ನಾಗವ್ವ ನಾದ್ನಿ ಹೇಮರೆಡ್ಡಿ ಮಲ್ಲವನ ನಾದ್ನಿ ಹೆಸರು ನಾ ನಾದ ನೀ ನೀ ನಾದ ಗೋಧಿ ಹಿಟ್ಟು ನಾತಿರ್ಲ ಹಂಗೆ ಬಂದು ಸೊಸಿನ ಕುಂದ್ರಿಸ್ಕೊಡಂಗಿಲ್ಲ, ತಿಂದ್ರಿಸ್ಕೊಡಂಗಿಲ್ಲ, ಮಲಗಿಸ್ಕೊಡಂಗಿಲ್ಲ. ಏಕ ನಾದ್ನಿ ನೆಗ್ಯಾನೆ ಅಂತ ನೆಗಿ ಒಗ್ಯಾನೆ ಅವ್ವ ನೆಗ್ಯಾನೆ ಏನು ಚಂದ ಹೆಸರು ಇಟ್ಟಾರ ಯವ್ವ ಅವ್ರ. ಇರ್ಲಿ ಅವ್ವ. ಅತ್ತಿ ಅತ್ತಿ ಸೊಸಿ ಈ ಅತ್ತಿ ಭಾಳ ಕಾಡಾಕಿ ಯಾರನ್ನ ಸೊಸಿನವ. ಕಾಡುದಂದ್ರೆ ಏನು? ಏನು ಒಂದು ಮಾಡಿರು ಏಕ ಕಾಡುದು. ನೀ ಹಂಗ ನೀ ಹಿಂಗ ಕಿಟಕಿಟಿ ಚಾಲೋ ನನ್ನ ದಿನಾ ಜಗಳ, ದಿನಾ ಸೊಸಿನ ಮೂಗ್ ಹಿಡಿದು ಕಪಾಳ ಹೊಡ್ಯಾಕಿ. ಆಕಿ ಶಾನ್ಯಾಕಿದ್ಲು ಸೊಸಿಯವ್ವ. ಸೊಸ್ತ್ಯಾರ ಶಾನ್ಯಾರ ಇರ್ಬೇಕು. ಹ್ಞೂ ಅವು ಸಂಸ್ಕಾರ ಮನೆಯಿಂದ ಬಂದಿದ್ದು ಅಂದ್ರೆ ಶಾನೆ ಇರ್ತಾವ. ಈಗ ನೋಡ್ರಿ, ಈಗ ಈ ಕಮಲಾಪುರದ ಭಕ್ತರಿಗೆ ಇಬ್ಬರು ಹೆಂಡ್ರದಲ್ಲ, ಸಣ್ಣಾಕಿಗೆ ಸಂಸ್ಕಾರ ಐತಿ, ದೊಡ್ಡಾಕಿಗಿಲ್ಲ. ಸಣ್ಣಾಕಿಗೆ ಭಾಳ ಚಂದ ಸಂಸ್ಕಾರ ಇತ್ತು. ಮಹಾತ್ಮರು, ಶರಣರು, ಸತ್ಪುರುಷರು, ಸತ್ಸಂಗ, ದಾನ, ಧರ್ಮ ಇದ್ರ ಗೊತ್ತಾಕತ್ತದು. ಇಲ್ಲ ಅಂದ್ರೆ ಇಲ್ಲ. ಸಂಸ್ಕಾರ ಬೇಕು. ಸಂಸ್ಕಾರ ಇದ್ದ ಮನೆಯಾಗಿನ ಮಂದೆ ಬೇರೆ ಇರ್ತದ. ಈಗ ನೋಡ್ರಿ ನೀವು ಮನ್ಯಾಗ ಮೂರು ಮಂದಿ ಸ್ವಸ್ಥ್ಯಾರದಾರ ಅಂತಂದ್ರೆ ಮೂರು ಮಂದಿಯಾಗ ಬಾಯಾಗ ಬರೋ ಮಾತ ಬೇರೆ ನೋಡ್ರಿ, ಒಂದ ಮಾತು. ಈಗ ಹಿತ್ತಲ ಬಾಕಲಾಗ ಹೊಚ್ಚಲ ಮ್ಯಾಗ ಮಾವು ಕುಂತಾನ, ಮಾವು ಕುಂತಾನು. ಒಂದೇ ಸೊಸಿ ಹಿತ್ತಲ ಕೆಲಸಕ್ಕೆ ಹೋದ್ಲು. ಆ ಹೊಚ್ಚಲ ಮ್ಯಾಗ ಹೆಂಗೆ ಕುಂತಾನ ಮಾವಗ ಅಂದ್ಲಕಿ, ಮಾಮಾರ ನಮ್ಮ ಕಾಲ ನಿಮಗೆ ತಾಗಿಗಿಗ್ಯಾವು ಸ್ವಲ್ಪ ಸರೀರಿ ಅಂದ್ಲಕಿ. ಇದು ಮಾತ. ಕೆಲಸ ಮುಗಿಸ್ಕೊಂಡ್ ಬಂದ್ಲು. ಎರಡನೇದಾಕಿ ಬಂದ್ಲು, ಮಾಮಾರ ನಮ್ಮ ಕಾಲ ನಿಮಗೆ ಬಡದ ಗಿಡದ ಒಂದು ಸ್ವಲ್ಪ ಸರೀರಿ ಅಂದ್ಲು. ಇದು ಮಾತ. ಮೂರನೇದಾಕಿ ಬಂದ್ಲವ, ಆಕೆ ಅನ್ಬೇಕು, ಮಾವ ಒದ್ಗಿದ್ದೇನು ಸರಿ ಅಂದ್ಲಕಿ. ಇದು ಮಾತ. ಕಾಲು ಬಡ್ದೇನಂದ್ರು ಮಾತ, ಕಾಲು ತಾಗಿತಂದ್ರು ಮಾತ, ಒದ್ಗಿದ್ದ ಹೆಂಗ ಒಂದ ಮಾತು. ಸಂಸ್ಕಾರ ಇಲ್ಲದ ಮಹಾ ಬಾಯಿಯೊಳಗೆ ಬರುವ ಏನು ಸಂಸ್ಕಾರ ಇದ್ರೆ ಮಾತು ಬರ್ತಾವ. ಸಂಸ್ಕಾರ ಬೇಕು. ಆದ್ರೆ ಶಾನೆ ಹಾಕಿದ್ದ ಸೊಸಿ ಎಷ್ಟು ಶಾನೆ ಹಾಕಿದ, ದಿನ ಅತ್ತಿ ಬಡಿದ್ರು ಸಹಿಸ್ಕೊತಿದ್ಲು. ಹೆಂಗ ಮಾಡಿ ಅತ್ತಿ ಕಡೆ ಸ್ವಲ್ಪ ಆರಾಮ್ ಇರಬೇಕು ನಾನು ವಿಚಾರ ಮಾಡಿದ್ರು. ಟೂರ್ಗೆ ಹೊಂಟಿತ್ತವ ಮಂದಿ. ಈಗ ಅತ್ತಿನ ಹುರುಪು ಮಾಡಿ, ಎತ್ತಿ ಟೂರ್ಗೆ ಹೊಂಟಾರ ನೀನು ಹೋಗು ಅಂದ್ಲು. ಇದು ಎಂದು ಟೂರ್ಗೆ ಹೋಗಿರ್ಕಿಲ್ವ ಅತ್ತಿ. ಟೂರಿಗೆ ಹೋದ್ಲು. ಎಲ್ಲ ಧರ್ಮಸ್ಥಳ, ಹಿಂಗೆ ಹೊರನಾಡು, ಶೃಂಗೇರಿ ಇವೆಲ್ಲ ಮುಗಿಸ್ಕೊಂಡ, ಕುಕ್ಕೆ ಸುಬ್ರಹ್ಮಣ್ಯ ಹಿಂಗೆಲ್ಲ ಮುಗಿಸ್ಕೊಂಡು ಹಿಂಗೆ ಆಲಮಟ್ಟಿ ಡ್ಯಾಮ್ ಕಡಿಕ್ ತೋರಿಸ್ಬೇಕಂತ ಟಿಂಪೋದವ ಆಲಮಟ್ಟಿ ಡ್ಯಾಮಿನ ಮ್ಯಾಗ ಬರಾಕತ್ತಿದ್ದ. ಅದು ಬ್ರೇಕ್ ಫೇಲ್ ಆಗಿ ಆಲಮಟ್ಟಿ ಡ್ಯಾಮ್ನ್ಯಾಗ ಟಿಂಪೋ ಬಿದ್ದು ಅತ್ತಿ ಗೊಟಕ್ ಅಂದ್ಬಿಟ್ಟ.
ಸುದ್ದಿ ಮುಟ್ತ ನೋಡಿಕಿ ಯಾರಿಗೆ? ಸೊಸಿಗೆ. ನಿಮ್ಮ ಅತ್ತಿ ಸತ್ತಾಳ ಅಂತ. ಸತ್ತಾಳ ಅನ್ಕೊಡ್ದ ನಿಮಗೆ ಹೇಳ್ತೇನ್ರಿ, ಎಟ್ಟು ಎಟ್ಟು ಆನಂದ ಆಗ್ಬೇಕು. ಒಳಗೆ ಹೋಗಿ ದೊಡ್ಡದೊಂದು ಗ್ಲಾಸ್ ತುಂಬ ಹಾಲು ಹಾಕೊಂಡು ಅದ್ರಾಗ ಸಕ್ರೆ ಹಾಕೊಂಡು ಕಲಿಸಿ ಘಟ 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 ಕುಡ್ದು ಯವ್ವ ಈಗ ಹೊಟ್ಟೆ ತನ್ನಗ ನೋಡುವ ಅಂದ್ಲಕ್ಕೆ. ಇನ್ನು ಮಂದಿ ಸಂಬಂಧರ ಮಂದಿ ಬರ್ತೈತಿ, ಇನ್ನ ಅವ್ರ ಸಂಬಂಧರ ಅಳಬೇಕಂತೇಳಿ ಬಾಕಲ್ಲಾಗ ಬಂದು ಕುಂತವ. ಬಾಕಲ್ಲಾಗ ಬಂದು ಕುಂತ ನೆಲ ಸೌರಿ ಚಾಲೂ ಮಾಡಿಲ್ಲ ನೋಡ್ ಎತ್ತಿ. ಅದು ಯಾರಾಗ ಗೊತ್ತಾಗಲ್ತೇವ ಅದು ನೀವು ಅಳುದು. ಚಾಂದ್ ರಾಗದಾಗ ಹೇಳ್ತಾರ ಅವ್ರು, ಎಲ್ಲಿ ಕಲ್ತಾರ ಸಂಗೀತ ಅವ್ರು? ಚಾಂದ್ ರಾಗದಾಗ ಚಾಂದ್ ಅಲ್ಲಿ ನೋಡದ. ನೀ ಇಲ್ಲಿಂದ ತೋತಿರಿ ನಿಸಾದಕ್ಕೆ. ನೀ ನಿಮ್ಮ ಊರಾಗ ಹೆಂಗ ಹೇಳ್ತಿರಿ ಗೊತ್ತಿಲ್ವ, ನಮ್ಮ ಕಡೆ ಸುದ್ದಿ ಹೇಳ್ತೇನೆ ನಾ, ನೀವು ನಕ್ಕೊಂತ ಇರ್ರಿ. ನೀ ನೀ ಎಲ್ಲಿ ಹೋದ್ಯೋ ನನ್ನ ದೇವ್ರ ನೋಡು, ನೀ ನನಗ ಟೀಕಿ ಮಾಡಿ ಕೊಡಿಸ್ತೇನಂದಿದ್ದೆಲ್ಲೋ ನನ್ನ ಗುಡ್ಡ. ಇದ್ದಾಗ ಒಂದು ಪಡ್ಡು ತಿನ್ಸಿಲ್ಲ ನೀವು ಅದಕ್ಕೆ. ಹೋದ ಮೇಲೆ ಎಲ್ಲಿ ಹೋದ ನನ್ನ ಗುಡ್ಡ? ಮೊನ್ನೆ ಬಗ್ಗೆ ಅಮ್ಮ ಅನ್ನಕತ್ತಾಳ ರೀ, ಯಾ ಗುಡ್ಡ ಸೇರಿದು ನನ್ನ ದೇವ್ರ ಅನ್ಲಕ್ಕೆ. ನಾ ನೀ ಗುಡ್ಡ ಸೇರಕ್ಕೆ ಅದನ್ನ ಕಡ್ಡಿ ಮಾಡಿ ಅನ ಇನ್ಯಾ ಯಾ ಗುಡ್ಡ ಸೇರಿದಂತ ಗಂಡಗ. ಯವ್ವ ಎಂಬತ್ತೈದು ವಯಸ್ಸು ಮುದುಕಿಗೆ, ತೊಂಬತ್ತೈದು ವಯಸ್ಸು ಮುದುಕ ಸತ್ತೈತಿ. ಈಗ ಏನ್ ಅನ್ಬೇಕ ಆ ಮುದುಕಿಗೆ? ಗಾಡಿ ಕೂತು ಮುದುಕಿಗೆ ಗದ್ದ ಹಿಡಿದು ಬಾ ಚಂದ ಹೇಳ್ತೀರಿ ನೀವು. ಗದ್ದ ಯಾವಾಗ ಹಿಡಿತೀರಿ ಅಂತಂದ್ರೆ ನಿಮ್ಮ ಮೈಯಾಗಿನ ಶಕ್ತಿ ಕಡಿಮೆ ಆತಿ ಅಂದ್ರೆ ಗದ್ದ ಜಗ್ಗಿನೇ, ಮೂಗು ಜಗ್ಗಿನೇ, ಸೊಂಡಿ ಜಗ್ಗಿನೇ. ಶಕ್ತಿ ಇಲ್ಲಕ್ಕಂದ್ರೆ ಹಂಗೆ ಮಾಡ್ತೀರಿ. ಮೈಯಾಗ ಶಕ್ತಿ ಇರತಕ್ಕ ಎದಿ ಬಡ ಬಡಕ್ ಬಂದ ಸರಿ ಯಾರು ಬಂದ್ರು ಹೇ ಸರಿ ರೀ ಓನು ಎದಿ ಬಡ್ಕೋದು. ಯಾಕ ಮೈಯಾಗ ತಾಕತ್ ಇರ್ತೈತಿ. ತಾಕತ್ತು ಮುಗೀತಿ ಸುಳ್ಳ ಮೂಗು ಜಗ್ಗೋದು. ಬೆಳತನಕ ಜಗ್ಗಿ ಜಗ್ಗಿ ಮುಂಜಾನೆ ಅದ್ ನೋಡ್ರಿ ಆ ಮುದುಕನ ಮೂಗು ಬಂದು ಬುಡುಕಿನ ಸೊಂಡಿ ಮುಚ್ಕೊಂಡಿರ್ತೈತಿ. ಹ್ಞೂ ಜಗ್ಗುದ ಜಗ್ಗುದ ಅಲ್ಲೇ ಒಂದು ಸ್ವಲ್ಪ ತೆಗೆದು ಅಲ್ಲೇ ಅದ ಮುದುಕನ ದೋತ್ರಕ್ಕೆ ಒರೆಸೋದು ಆಯ್ತು. ಎಂಬತ್ತೈದು ವಯಸ್ಸ ಮುದುಕಿಗೆ ಸತ್ತೈತು ಮುದುಕ ತೊಂಬತ್ತೈದು ವಯಸ್ಸು ದಂಡಿಗೆ ಬಂದಾರ. ಮುದುಕಿ ಏನ್ ಹೇಳ್ಬೇಕ ರೀ, ನನ್ನ ನಡು ನೀರ ಕೈ ಬಿಟ್ಟು ಎಲ್ಲೋ ನನ್ನ ದೇವ್ರ ಅಂದ್ಲಕ್ಕೆ. ನಾ ನಿನ್ನ ನಡು ನೀರಾಗಂತ ಎಂಬತ್ತೈದು ವಯಸ್ಸು ಅಕ್ಕಿಗೆ, ತೊಂಬತ್ತೈದು ವಯಸ್ಸು ಅವಂಗ. ಇನ್ನು ದಂಡಿ ಮುಟ್ಟಿಸುದು ಯಾವಾಗವ? ನಡು ನೀರಾಗ ಬಿಟ್ಟು ಹಾಗನ್ನ ಯವ್ವ ನಿಮ್ದಳು ಸುದ್ದಿ ಬ್ಯಾಡವ. ನೀವು ತಾಕತ್ತಿದ್ದಾಗ ಅಳುದು ಬೇರೆ, ಒಂದು ದಿವಸ ಅಳುದು ಬೇರೆ, ಎರಡು ದಿವಸ ಇಟ್ಟು ಅಳುದು ಬೇರೆ, ಮೂರು ದಿವಸ ಇಟ್ಟಂಕ ಅವಾಗ ಬೇರೆ.
ಅವ ಊರಾಗ ಇಂಥ ಕಾರ್ಯ ಅಪ್ಪನ ಚನ್ನಬಸವೇಶ್ವರ ಕಾರ್ಯ ದೊಡ್ಡ ಜಾತ್ರೆ ನಡೆದ್ರು ಒಂದು ದಿವಸ ಸಾಹುಕಾರ ಒಂದು ದಿವಸ ಒಂದು ನಯಾ ಪೈಸಾ ಪಟ್ಟಿ ಕೊಟ್ಟಿಲ್ಲ. ಊರಾಗ ಏನು ನಡೆದ್ರು ಒಂದು ಪೈಸಾ ಕೊಟ್ಟಿಲ್ಲ. ಮಗನ ಅಮೇರಿಕಕ್ಕೆ ಇಟ್ಟಾನ ಕಲಿಯಾಕ. ಇಲ್ಲಿ ಸತ್ತು ಬಿಟ್ಟಿವ. ಆ ಊರಾಗಿನ ಹಿರಿಯರಂದ್ರ ಗೌಡ್ರದು ಏನ್ ಅನ್ಬೇಕ, ಒಟ್ಟ ನಮ್ಮ ಮಠಕ್ಕೆ ಏನು ಕೊಟ್ಟಿಲ್ಲವ ಅವನಿದ. ಮೂರ್ ಮಗ ಅಮೇರಿಕದಿಂದ ಬರ್ಬೇಕ, ಮೂರು ದಿವ್ಸ ಬೇಕ, ಮೂರು ದಿವ್ಸ ಖರ್ಚು ಮಾಡೋಣ ಅಂದ್ರಿ ಇವ್ರು ಹೆಣದ ಮುಂದೆ ಅವ್ನ ರೊಕ್ಕ ಶುರುವಾತ್ ನೋಡ್ರಿ. ಖರ್ಚು ಮಾಡಾಕತ್ರು ಎರಡು ದಿವಸ ಆತಿ. ಮೂರನೇ ದಿವ್ಸಕ್ಕೆ ಬಂತು. ಮೂರನೇ ದಿವ್ಸಕ್ಕಂತಂದ್ರೆ ಆಕೆ ಮುಂದೆ ಕುಂತು ಏನ್ತೇವ ಪಾಪ ಗೆಟ್ಟಳಬೇಕು. ಎರಡು ದಿವಸ ಅತ್ತ ಮೂರನೇ ದಿವ್ಸ ಗೆಟ್ಟಳುದು ಮುಗ್ದೈತೆ ಕೆಪಾಸಿಟಿ. ಮತ್ತೊಬ್ರು ಶಾನ್ಯಾರ ಇದ್ರ ಅಂತಂದ್ರೆ ಅಲ್ಲೇ ಒಳಗೆ ಹೋಗಿ ಏನಾರ ಹೊಡೆದು ಬಂದಿರ್ತಾರೆ. ಹ್ಞೂ ಯಾರಾರ ಮಾಡಿದ್ದು ಯಾರಾರ ಉಂತಾರಲ್ಲ ಅಂತಾರ ಗೊತ್ತೇನ್ರಿ? ಹಾಂ, ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ ಕೇಳಿರವ್ವ. ಕೈ ಬಂದು ತುತ್ತ ಕೈ ಬಂದು ತುತ್ತು ಬಾಯಿ ಸಿಗ್ಲಿಲ್ಲ, ಸುಮ್ಮನೆ ಬಂದಿಲ್ಲ ಅದ. ಅತ್ತಿ ಸೊಸಿ ಮುಂದೆ ಕುಂತಾಳು, ಮುಂದೆ ಅತ್ತಿ ಒಳಗೆ ಹೋಗಿ ಹೊಟ್ಟೆ ಸ್ಥಿತಿ ಹೋಗಿ ಒಟ್ಟು ಅವಲಕ್ಕಿ ಮೊಸರು ಹಾಕಿ ಕಲಿಸಿ ತಿನ್ಬೇಕು ಅನ್ಕೊಡೋದು ಹೊರಗೆ ಹಲಿಗೆ ಸಪ್ಪಳ ಕೇಳತ್ಲೆ ಓಡಿ ಬಂದ್ಬಿಡ್ತಾಳೆ ಕೆಲೆ ಮುಚ್ಚಿಟ್ಟು. ಈಗ ಸೊಸಿ ಭಾಳ ಬೆರಿಕಿದ್ಲ, ನಮ್ಮ ಅತ್ತೆ ಯಾಕೋ ಒಳಗೆ ಹೋಗಿ ಬಂದಲ್ಲ ನೋಡತ್ತಿ. ಒಳಗೆ ಹೋಗಿ ನೋಡ್ತಾಳು ಮೊಸರು ಅವಲಕ್ಕಿ ಬ್ಯಾಸ್ಗೆ ದಿವಸ ಒಟ್ಟು ಹೊಡೆದ್ಲ. ಹೊಡೆದ ಕ್ಯಾಸ ಬಂದು ಗಟ್ಟಿ ಅದು ಬಂದು ಮಾವನ ಮುಂದೆ ಕುಂತು ಈಗ ತಿನ್ಬೇಕಂತ ಒಳಗೆ ಹೊಕ್ಕಾಳು. ಬೋಗನಿ ಖಾಲಿ ದಬ್ಬ ಹಾಕಿ ಬಂದಾಳ ಆಕಿ ಸೊಸಿ. ಎಷ್ಟು ಸಂಕಟ ಆತಕಿಗೆ ಬಂದು ತನ್ನ ಗಂಡನ ಮುಂದೆ ಕುಂತು ಗದ್ದಾ ತಿಂತದ ಅಳಾಕತ್ಲು. ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲೋ ನನ್ನ ದೇವ್ರ ಅಂದಾಕೆ ಸ್ವಾಟಿಗೆ ತಿಂದ್ಲಿಂಗ. ಆಕಿ ಗೊತ್ತಾತ್ ಸೊಸಿಗೆ, ಅಲ್ಲಲ್ಲ ಕೈಗೆ ಬಂದು ತುತ್ತು ಬಾಯಿಗೆ ಸಿಗಲಿಲ್ಲ. ಈಕೆಂತಾಳ, ಮಾಮ ರೀ ಮಾಮ, ಯಾರ್ಯಾರ ಮಾಡಿದ್ ಯಾರ ಉಂತಾರೋ, ನಾ ಏನು ಮಾಡ್ಲು, ನನ್ನ ಮಾವ ಅನ್ನಕತ್ಲಿಕ್ಕೆ ಯಾಕೆ ಮಾಡಿದ್ ಈಗ ಹೊಡೆದಾಳು. ಹ್ಞೂ ಸುಮ್ಮನೆ ಎಲ್ಲವೆಲ್ಲ ಗಾದಿ ಮಾತ್ರ ಮಾಡಿದ್ದು ಹಿಂದೆ ಮಾಡಿದ್ದು ಅದಾವು. ಆಯ್ತು, ಮೂರನೇ ದಿವ್ಸಕ್ಕಂತಂದ್ರೆ ಹೆಂಡತಿ ಮುಂದೆ ಕುಂತ ಅಳಾಕತ್ತಿದ್ದು, ಅಳಾಕ ಶಕ್ತಿ ಇಲ್ಲ. ಆದ್ರೆ ಹೆಣ ಮೂರನೇ ದಿವ್ಸಕ್ಕೆ ಸುಮ್ಮಿರಂಗಿಲ್ಲ. ಮೂರನೇ ದಿವಸಕ್ಕಂದ್ರೆ ಏನಾಗ್ತದಂದ್ರೆ ಮೂರು ದಿನಗಳ ಪರ್ಯಂತರವಾಗಿ ಶಾಸ್ತ್ರದಲ್ಲಿ ಪ್ರಾಣ, ವ್ಯಾನ, ಉದಾನ, ಸಮಾನ, ಅಪಾನ ಅಂತಕ್ಕಂಥ ಪಂಚವಾಯುಗಳು, ಅದರಲ್ಲಿ ಮೂರು ಉಪವಾಯುಗಳು ಕೂರ್ಮ, ಕೃಕುರ, ದೇವದತ್ತ, ಧನಂಜಯ, ನಾಗ ಅಂತಕ್ಕಂಥ ಮೂರು ಉಪವಾಯುಗಳು. ಧನಂಜಯ ವಾಯು ಮೂರು ದಿನಕ್ಕೆ ಪರ್ಯಂತರವಾಗಿ ನೆತ್ತಿ ಮ್ಯಾಗ ಒಂದು ಕೂದಲಾಗಿ ಇಟ್ಟಿರ್ತೈತೆ ಜೀವ. ಅದು ಮೂರನೇ ದಿವಸಕ್ಕೆ ಧನಂಜಯ ವಾಯು ಹೋಯ್ತಂದ್ರೆ ಎಂಥ ಟಿ ಬಿ ಪೇಷಂಟ್ ಇರಲಿ ನೋಡ್ರಿ ನೀವು ಉರ್ಲಾಕೊಂಡಿದ್ದು ಬಡಕಿರ್ತಾವ ಹಾಕೋ ಮುಂದೆ ಮೂರು ದಿವ್ಸ ಯಾರು ನೋಡಿರ್ದಿಲ್ಲ, ಹೆಂಗಾಗಿರ್ತಾವ ಉಬ್ ಜೋತಾಡ್ತಿರ್ತಾವ ಉಬ್ಬಿ, ಏನು ತಿಂದಿರುದಿಲ್ಲ, ವಾಯು ಹೋಗ್ಯದ ಒಳಗಿಂದ ಧನಂಜಯ ವಾಯು. ಮೂರನೇ ದಿವಸಕ್ಕೆ ವಾಯು ಹೋಯ್ತು, ಹೆಣ ಉಬ್ಬತಿ ಘಮ ಘಮ ನಾರಾಕೈತಿವ. ಘಮ ಘಮ ನಾರ್ತಾವು ನಿಮ್ಮ ಊರಾಗ? ಘಮ ಘಮ ನಾರ್ತಾವ ಅವ್ವ, ಗಬ್ಬ ನಾರ್ತಾವ ಅಂತ ನೋಡಿಲ್ಲ ಅದನ್ನು. ಚಿಪ್ಪಲಿ ಹನುಮನ್. ಹೌದು, ಮತ್ತೆ ಅದು ಹೆಣ ಅದು ಒಳಗಿಂದ ಹೋದ ಕಲಾಸ್ ಹೊಲಸ್ ಮಲಮೂತ್ರದ ದೇಹ ಇದ್ದ ನಾರ್ತದ ಇರ್ಲಿ ಅದು. ಈಕಿ ಹೆಂಡತಿ ಮುಂದೆ ಕೂತಾಳು, ಅಳಬೇಕಾಗ್ಯದ. ಹೆಂಗ ಅಳಬೇಕವ್ವ ಈಕಿ? ತನ್ನ ಸೆರಗು ತಗೊಂಡು ಬಾಯಿಗೆ ಮುಚ್ಚಿಟ್ಕೊಂಡ. ನೀವು ಹಿಡಿದ್ರಿ ನೋಡಿ ಹಿಂಗೆ, ಹ್ಞೂ ಬಿಡವ್ವ, ತೆಗೀರದನ್ನು. ಈಗ ನಮ್ಮವ್ವ ಈ ನಾವೇನು ಸತ್ತೇನೇನಾ? ಹ್ಞೂ ಈಗ ಮುಚ್ಚಿಟ್ಕೊಂಡ ಆಕೆ, ಅವ್ವ ಏನು ತೆಗಿಯ ಹೋಗ್ಬಿಡ್ರಿ, ಆರಾಮ್ ಕುಂದ್ರಿ. ಹ್ಞೂ ಏನನ್ನಕತ್ತಾಳಕಿ ತನ್ನ ಗಂಡಗ? ನಾಥ. ನಾಥ ಅಂದ್ರೆ ಒಡೆಯ, ವಿಶ್ವನಾಥ. ವಿಶ್ವನಾಥ ಅಂದ್ರೆ ವಿಶ್ವಕ್ಕೆ ಒಡೆಯ. ನಾಥ ತನ್ನ ಗಂಡಗ, ನಾ ತಡಿಲಾರ್ನೋ ನಿನ್ನ ನಾಥ ತಗೋ, ತಡ್ಕೋಕಾಗೋಲ್ತು ನಿನ್ನ ನಾಥ. ಯಾ ನಾಥ? ಹೊಲಸ ನಾಥ ಗಂಡಗ. ಈಕೆ ದಾಡ್ಸಿಳು ಹೊರಗೆ ಭಜನಾ ಮ್ಯಾಲ ಕುಂತಿತ್ತು. ಇವ್ರ ವ್ಯವಸ್ಥೆ ಎರಡು ದಿವಸ ಮಾಡಿ ಮೂರನೇ ದಿವಸ ಯಾರು ನೋಡೇನಿಲ್ಲ ಇವ್ರನ್ನ. ಇವರು ಹಾಡಬೇಕಾಗ್ಯದ, ಕೈಯಾಗ ಗುಂಡದಾಳ ಹಿಡ್ಕೊಂಡು ಇವ್ರೇನನ್ನಕತ್ತಾರ? ಯಾರಿಗೆ ಯಾರಿಲ್ಲೋ ಎಳಕ್ ಸರಿ ಚಾ ಚುಟ್ಟ ಇಲ್ಲೋ ಹಕ. ಹಾ, ಇವ್ರು ಚುಟ್ಟ ಚಾಕ್ ಇವ್ರ ಬಾರ್ಸೋದು ಸಂಕಟಕ್ಕೆ ಯಾರು ಯಾರು ಬರುದಿಲ್ಲವ. ನೀವು ಅಳ ಹಾಕತ್ರಿ ಅಂದ್ರೆ ಈ ಸೊಸಿ ಆ ಅತ್ತಿ ತನ್ನ ಹತ್ತಿ ಸತ್ತದ ಮಂದಿ ಸಂಬಂಧ ಆಗಿ ಹೊರಗೆ ಬದುಕೊಂತ ನೆಲ ಸೌರ್ ಚಾಲೋ ಮಾಡಿ ಹೇಳಿ ನೋಡು ಏನಂತ, ಎತ್ತಿ ನೀ ನನಗೆ ಒಂದು ದಿವಸ ಗಲ್ಲಂದಾಕೆಲ್ಲ ನನ್ನ ಅತ್ತಿ ದಿನ ಮೂಗ್ ಹಿಡಿದು ಹೊಡಿತಿದ್ಲಕ್ಕಿ. ಈಕೆ ಅನ್ನಕತ್ತಾಳ, ನೀ ನನಗೆ ಸರದು ಕುಂದ್ರಂದಾಕೆಲ್ಲ ನನ್ನ ಅತ್ತಿ ಅಂತಿದ್ಲು. ಓನ್ಯಾನ ಮಂದಿ ಬಂದ್ರು, ಯವ್ವ ಏನವ್ವ ತಾಯಿ ಮಗಳಿದ್ದಂಗೆ ಎಲ್ಲಿ ತಾಯಿ ಮಗಳಿದ್ದಂಗಿದ್ರು ನೋಡುವ ನೀವು, ಅವ್ರಿಗೇನು ಗೊತ್ತು ಒಳಗಿನ ಹೊಡೆತ ಮಂದಿ ಅಂತಿತ್ತು, ತಾಯಿ ಮಕ್ಕಳಿದ್ದಂಗಿದ್ರು ನೋಡುವ ಯವ್ವಾ ನೀವು ಅಂತಿದ್ರು. ಆಚೆ ಕಡೆ ಓನಿ ಸೊಸಿ ಬಂದ್ಲು, ಆಕೆ ಬಂದು ಈ ಸತ್ತತ್ತ ಸೊಸಿಕ್ಕಿಂತ ಜೋರ ಅಳಾಕತ್ಲ ಆಕೆ. ಈಕೆ ಸತ್ತತ್ತ ಸೊಸಿ ಇತ್ತಳು, ಸತ್ತಾಕಿ ನಮ್ಮತ್ತಿ ನಾ ಅಳಬೇಕು ತಂಗಿ, ನೀ ಯಾಕೆ ಹಿಂಗೆ ಅಳಾಕತ್ತಿ ಅಂತ ಈಕೆ ಆಕಿನ ಕೇಳಿಳ. ಅವಾಗ ಆಕೆ ಅಂತಾಳ, ಯಕ್ಕ ನಿಮ್ಮ ಅತ್ತಿ ಟೂರ್ಗೆ ಹೋಗೋ ಮುಂದೆ ನನಗಟಿ ಯಾಕೆ ಹೇಳಲಿಲ್ಲ, ನಮ್ಮತ್ತಿ ಅಟ್ ಕಳಿಸ್ತೀನಿ ತಗೋ. ಆಕೆ ಕೊಲ್ಲಾಕಿನ ಒಟ್ಟು ಕೊಲ್ಲುದ ಹೆಂಗ್ರಿ ಹಿಂಗತ್ತಿ ಸಸಿ ಜೀವನ ನಡೀದು ಹೆಂಗ? ಸಂಸ್ಕಾರ ಬೇಕು. ಸಂಸ್ಕಾರಹೀನ ಜೀವನದಲ್ಲಿ ನಡೆಯಂಗಿಲ್ಲ. ಯಾರಿಗೆ ಶಾಸ್ತ್ರ, ಶ್ರವಣ, ಸತ್ಸಂಗ, ಮಹಾತ್ಮರು, ಗುರುಗಳು, ಮಠ, ಮಂದಿರ ಇದಿರಂಗಿಲ್ಲ, ಅವ್ರಿಗೆ ಸಂಸ್ಕಾರ ಇಲ್ಲ ಅಂತ ತಿಳ್ಕೊಬೇಕು. ಅವ್ರು ಯಾರು ಹೇಳಿದ್ರು ಕೇಳಂಗಿಲ್ಲ.